ಹಿಂದೆ ನಮ್ಮ ಸರ್ಕಾರದ ಅವಧಿಯಲ್ಲಿ ನನ್ನ ಕ್ಷೇತ್ರದಲ್ಲಿ ಇರ್ಬೋದು, ಹತ್ತಿರದ ಕ್ಷೇತ್ರಗಳಿರ್ಬೋದು, ಗೋಕಳ್ಳ ಸಾಗತನ ಯಾರು ಮಾಡ್ತಾ ಇದ್ರು ಅದನ್ನೆಲ್ಲ ನಿಲ್ಲಿಸುವಂತ ಕೆಲಸ ನಾವು ಮಾಡಿದ್ದೇವೆ. ಎಲ್ಲೆಲ್ಲಿ ಇಲ್ಲಿಗಲ್ ಕೌ ಸ್ಲಾಟರ್ಸ್ ಇದ್ದೇವೋ ಅದನ್ನೆಲ್ಲ ಜಾಗವನ್ನು ಒತ್ತುವರಿ ಮಾಡುವಂತ ಕೆಲಸ ಸಹ ನಾವು ಮಾಡಿದ್ದೆವು. ಈಗ ಪುನಃ ಅದೇ ಸ್ಟೇಷನ್ಗಳ ವ್ಯಾಪ್ತಿಯಲ್ಲಿ ಗೋಕಳ್ಳರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಈ ಗೋಕಳ್ಳರನ್ನ ಯಾರು ನಿಲ್ಸ್ಲಿಕ್ಕೆ ಹೋಗ್ತಾರೆ ಅವರ ಮೇಲೆ ನಮ್ಮ ಮನೆಗೆ ಬಂದು ತಲ್ವಾರನ್ನ ತೋರಿಸಿ ಗೋಗಳನ್ನ ಯಾರು ಕದ್ಕೊಂಡು ಹೋಗ್ತಾರೆ ಅವರನ್ನ ನಿಲ್ಸಿದ್ದಕ್ಕೆ ಯಾರು ನಿಲ್ಲಿಸ್ತಾರೆ ಅವ್ರ ಮೇಲೆ 307 ಕೇಸ್ ಹಾಕುದು ಒಂದು ಕಡೆ ಆದ್ರೆ, ಈಗ ಅಂತವ್ರನ್ನೆಲ್ಲ ಗೂಂಡಾ ಕಾಯ್ದೆ ಅಡಿ ಪುನಃ ಅವರನ್ನ ಇನ್ವಾಲ್ವ್ ಮಾಡಿ ಗೂಂಡಾ ಕಾಯ್ದೆ ಅಡಿ ಅವ್ರನ್ನ ತರುವಂತ ಕೆಲಸ ಸಹ ಈ ಸರ್ಕಾರ ಮಾಡ್ತಾ ಇದೆ. ಇಲೆಕ್ಷನ್ ನ ಒಂದು ವ್ಯವಸ್ಥೆಯನ್ನ ಹಿಡಿದುಕೊಂಡು ಆ ರೀತಿ ಕೆಲಸಗಳನ್ನ ಸರ್ಕಾರ ಮಾಡ್ತಾ ಇದೆ. ನಾವು ಈ ರೀತಿಯ ವ್ಯವಸ್ಥೆ ಏನಾಗ್ತಾ ಇದೆ ಇದರ ವಿರುದ್ಧ ನಾವು ಇದನ್ನ ನಾವು ಪ್ರತಿಭಟಿಸ್ತೇವೆ. ಸರಿಯಾದ ವ್ಯವಸ್ಥೆ ಅಲ್ಲ, ನ್ಯಾಯ ಅನ್ಯಾಯ ಅನ್ನುವಂತ ಒಂದು ವ್ಯವಸ್ಥೆಯಿಂದ ದೂರ ಸರಿದಂತ ಸರ್ಕಾರ ಸಿದ್ದರಾಮಯ್ಯನವರ ಸರ್ಕಾರ. ಮತ್ತೆ ಸ್ವಲ್ಪ ಸರ್ಕಾರದ ವಿರುದ್ಧ ಯಾರಾದ್ರೂ ಧ್ವನಿ ಎತ್ತಿದ್ರೆ ಅವರ ಮೇಲೆ ಕೇಸನ್ನ ಹಾಕುವಂತ ಕೆಲಸ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅವರು ಮಾಡ್ತಾ ಇದ್ದಾರೆ. ಮನಸ್ಸಿಗೆ ಬಂದಂತ ರೀತಿಯಲ್ಲಿ ಎಲ್ಲರ ಮೇಲೆ ಕೇಸ್ ಹಾಕುವುದನ್ನ, ಇದನ್ನ MLAಗಳಾಗ್ಲಿ, ಚುನಾಯಿತ ಜನಪ್ರತಿನಿಧಿಗಳಾಗ್ಲಿ, ಕಾರ್ಪೊರೇಟರ್ ಆಗ್ಲಿ, ಯಾರೇ ಆಗ್ಲಿ, ಯಾರನ್ಸ ಇವ್ರು ಬಿಟ್ಟಿಲ್ಲ. ರಾಜಕೀಯ ವಿರೋಧಿಗಳು ಯಾರೆಲ್ಲ ಇದ್ದಾರೆ ಅವ್ರ ಮೇಲೆ ಸುಳ್ಳು ಸುಳ್ಳು ಕೇಸ್ ಹಾಕುವಂತ ಪ್ರಯತ್ನವನ್ನು ಸಹ ಮಾಡ್ತಾ ಇದ್ದಾರೆ. ಸಿಎಂನ ಸುತ್ತಮುತ್ತ ಸರ್ಕಾರ ಹೇಗೆ ನಡೀತಿದೆ ಅಂತ ನೋಡಿದ್ರೆ, priyank kharge ಅವರು ಒಂದ್ ಕಡೆ ಮುಂದಿನ ಸಿಎಂ ನಾನೇ ಅನ್ನುವಂತ ರೀತಿಯಲ್ಲಿ ಬಾಯಿ ಬಂದಾಗೆ ಮಾತಾಡ್ಕೊಂಡು ವ್ಯವಸ್ಥೆಗಳನ್ನ ಹಾಳು ಮಾಡುವಂತ ಪ್ರಯತ್ನ ಅವ್ರು ಮಾಡ್ತಾ ಇದ್ರೆ, ಸಿದ್ದರಾಮಯ್ಯನವರ ಮಗ ಮತ್ತೊಂದು ರೀತಿಯ ಶ್ಯಾಡೋ ಸಿಎಂ ಆಗಿ ಕೆಲಸ ಮಾಡುದು, ಟ್ರಾನ್ಸ್ಫರ್ಸ್ ಮಾಡುದು, ಈ ರೀತಿಯ ವಿಷಯಗಳು ಮೀಡಿಯಾದಲ್ಲಿ ನಿಮ್ಮ ಮೂಲಕನೇ ನಾವು ಟಿವಿ ಮಾಧ್ಯಮದಲ್ಲಿ ನಾವು ಎಷ್ಟೋ ಆ ಸೀನ್ಗಳನ್ನ ನಾವು ನೋಡ್ತಾ ಇದ್ದೇವೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.